ಹರೇ ಕೃಷ್ಣ. ನಮಸ್ತ ವೀಕ್ಷಕ ಬಂಧುಗಳಿಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶ್ರೀಕೃಷ್ಣ ದೇವರ ಕೃಪಾ ಕಟಾಕ್ಷ ಸದಾ ಎಲ್ಲರ ಮೇಲೆ ಇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಇಂದಿನ ಈ ನಿತ್ಯ ಚೈತನ್ಯ ಲಾಗ್ನಲ್ಲಿ ತಿಳಿಸಿರುವಂತಹ ವಿಚಾರವೇನೆಂದರೆ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯಲ್ಲಿ ಭಾಗವಹಿಸುವುದರಿಂದ ಆಗುವ ಪ್ರಯೋಜನಗಳು. ಭವಿಷ್ಯತ್ ಪುರಾಣ ಉತ್ತರಕಾಂಡದಲ್ಲಿ ಹೇಳಿರುವಂತೆ ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯು 7 ಜನ್ಮಗಳ ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ಅವನು ದೇಹತ್ಯಾಗದ ನಂತರ ವೈಕುಂಠಕ್ಕೆ ಹೋಗುತ್ತಾರೆ. ಅವನ ಸಂತತಿ ನೀತಿವಂತರಾಗುತ್ತಾರೆ, ಆರೋಗ್ಯ ಮತ್ತು ಅಸಮಾನ ಅದೃಶ್ಯವನ್ನು ಪಡೆಯುತ್ತಾರೆ, ಸತ್ಯ ಮತ್ತು ಧರ್ಮಕ್ಕೆ ನಿಷ್ಠರಾಗುತ್ತಾರೆ. ಜನ್ಮಾಷ್ಟಮಿಯಂದು ಭಗವಂತನನ್ನು ಮೆಚ್ಚಿಸಲು ಮಾಡಿದ ಸ್ನಾನ, ದಾನ, ಹೋಮ, ವೇದಾಧ್ಯಯನ, ಜಪ ಮತ್ತು ತಪಸ್ಸುಗಳ ಫಲ 100 ಪಟ್ಟು ಹೆಚ್ಚಾಗುತ್ತದೆ. ಜನ್ಮಾಷ್ಟಮಿಯ ಆಚರಣೆಯು ಸಕಲ ಸಂಪತ್ತಿನ ಜೊತೆಗೆ ಮಂಗಳಕರ ಜೀವನವನ್ನು ನೀಡುತ್ತದೆ. ಭವಿಷ್ಯತ್ ಪುರಾಣದಲ್ಲಿ ಹೇಳಿರುವಂತೆ ಕೃಷ್ಣ ಜನ್ಮಾಷ್ಟಮಿಯಂದು ಅರ್ಘ್ಯವನ್ನು ಕೊಟ್ಟರೆ ಸಮಸ್ತ ಭೂಮಂಡಲ ಸಮರ್ಪಣಕ್ಕೆ ಸಮವಾದ ಪುಣ್ಯವನ್ನು ಪಡೆಯುತ್ತಾರೆ. ಸ್ಕಂದ ಪುರಾಣದಲ್ಲಿ ಹೇಳಿರುವಂತೆ ಇಂದು ಲಕ್ಷಾಂತರ ಯಜ್ಞಗಳಿಗೆ ಮತ್ತು ತೀರ್ಥಯಾತ್ರೆಗಳಿಗೆ ಸಮಾನವಾಗಿದೆ. ದಿನಕ್ಕೆ ಸಾವಿರಾರು ಗೋಗಳ ದಾನ, ಲಕ್ಷಾಂತರ ಆಭರಣಗಳ ದಾನ, ಅನೇಕ ದೇವಾಲಯಗಳನ್ನು ನಿರ್ಮಿಸುವ ಸಮಾನ ಪುಣ್ಯಫಲಗಳು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯಿಂದ ದೊರೆಯುತ್ತದೆ. ಬ್ರಹ್ಮಕಾಂಡದಲ್ಲಿ ಹೇಳಿರುವಂತೆ ಕೃಷ್ಣ ಜನ್ಮಾಷ್ಟಮಿಯ ವ್ರತವನ್ನು ಆಚರಿಸುವ ಮಹಾಪುರುಷರ ಜೀವನದಲ್ಲಿ ಶ್ರೀಲಕ್ಷ್ಮೀ ದೇವಿಯು ಯಾವಾಗಲೂ ನೆಲೆಸುತ್ತಾಳೆ ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ. ಭಗವದ್ಗೀತೆ 9ನೇ ಅಧ್ಯಾಯ 26ನೇ ಶ್ಲೋಕದಲ್ಲಿ ಹೇಳಿರುವಂತೆ, ಒಬ್ಬನು ನನಗೆ ಪ್ರೀತಿ ಮತ್ತು ಭಕ್ತಿಯಿಂದ ಎಲೆ, ಹೂವು, ಹಣ್ಣು ಅಥವಾ ನೀರನ್ನು ಅರ್ಪಿಸಿದರೆ ನಾನು ಅದನ್ನು ಸ್ವೀಕರಿಸುತ್ತೇನೆ. ಭಗವದ್ಗೀತೆ 4ನೇ ಅಧ್ಯಾಯ 9ನೇ ಶ್ಲೋಕದಲ್ಲಿ ಹೇಳಿರುವಂತೆ, ಅರ್ಜುನನೇ, ಯಾರು ನನ್ನ ಜನ್ಮದ ಅವತಾರವಾದ ಮತ್ತು ಕಾರ್ಯಗಳ ದಿವ್ಯ ಸ್ವರೂಪವನ್ನು ಯಥಾವತ್ತಾಗಿ ತಿಳಿದುಕೊಳ್ಳುತ್ತಾರೋ ಅವನು ದೇಹತ್ಯಾಗ ಮಾಡಿದ ನಂತರ ಮತ್ತೆ ಈ ಐಹಿಕ ಜಗತ್ತಿನಲ್ಲಿ ಹುಟ್ಟುವುದಿಲ್ಲ, ಅವನು ನನ್ನ ನಿತ್ಯ ನಿವಾಸಕ್ಕೆ ಬರುತ್ತಾನೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಹೇಳಿರುವಂತೆ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯಲ್ಲಿ ಪಾಲ್ಗೊಂಡರೆ 20 ಕೋಟಿ ಏಕಾದಶಿ ವ್ರತವನ್ನು ಪುಣ್ಯಫಲ ಸಿಗುತ್ತದೆ.
We are not supposed to eat anything on Janmashtami day. So what is the speciality? One Janmashtami Vrata is equal to doing 20 crore Ekadashi Vrata. That serious it is. In the Brahma Vaivarta Purana it is mentioned, Ekadashinam Vishantya Kotayaha. Vishanti in Sanskrit means 20. Vishanti, Koti, Koti means crore. Ekadashim Vishantya Kotayo Parikirtita tabhi Janmashtami Tulyaha. If you do one Shri Krishna Janmashtami Upavasa Vrata, it is equivalent of doing 20 crore Ekadashi.